ಆತ್ಮೀಯ ಪಾಲಕರೇ, ನಿಮ್ಮ ಮಗು 6ನೇ ತರಗತಿಯಲ್ಲಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾಗಿಲ್ಲವೇ? ಹಾಗಾದರೆ ಇಲ್ಲಿದೆ ಸುವರ್ಣ ಅವಕಾಶ. 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನವೋದಯ ಪ್ರವೇಶ ಪರೀಕ್ಷೆ, ಇದು 9ನೇ ತರಗತಿ ಪ್ರವೇಶಕ್ಕಾಗಿ 2027ರ ಪ್ರವೇಶ ಪರೀಕ್ಷೆ. ಈ ವಿಡಿಯೋದಲ್ಲಿ ಪ್ರವೇಶ ಪಡೆದುಕೊಳ್ಳುವುದು ಹೇಗೆ ಹಂತ ಹಂತವಾದ ವಿವರಣೆಯನ್ನು ನೀಡಲಿದ್ದೇವೆ. ಇದು ಒಂದು ಸುವರ್ಣ ಅವಕಾಶ, ಏಕೆಂದರೆ ನವೋದಯ ವಿದ್ಯಾಲಯವು ಸಂಪೂರ್ಣ ಉಚಿತ ಶಿಕ್ಷಣ ನೀಡುವ CBSE ಶಾಲೆಯಾಗಿದೆ. ಇಲ್ಲಿ JNVST ಅಂದರೆ 9ನೇ ತರಗತಿಯ ಪ್ರವೇಶಕ್ಕಾಗಿ ಲ್ಯಾಟ್ರಲ್ ಎಂಟ್ರನ್ಸ್ ಸೆಲೆಕ್ಷನ್ ಟೆಸ್ಟ್ ಎಂದು LEST examination ನಡೆಯುತ್ತದೆ. ಇದರಲ್ಲಿ ಪ್ರಸ್ತುತ 8ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಯನ್ನು ಬರೆಯಬಹುದು. ಇದು ಭಾರತದ ಪ್ರತಿಷ್ಠಿತ ವಸತಿ ಶಾಲೆಗಳಲ್ಲಿ ಒಂದಾಗಿದೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ವಾಟ್ಸ್ಯಾಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ನೋಡೋಣ ಯಶಸ್ಸಿನ ಭದ್ರ ಬುನಾದಿ. ಅಂದರೆ ನವೋದಯ ವಿದ್ಯಾಲಯವು ಶೂನ್ಯ ಶುಲ್ಕವಿರುವ ಏಕಮಾತ್ರ CBSE ಶಿಕ್ಷಣವಾದ ಶಾಲೆಯಾಗಿದೆ. ಇಲ್ಲಿ ಗುಣಮಟ್ಟ ಅಂದರೆ ಸಮಗ್ರ ಬೆಳವಣಿಗೆಗೆ ಪೂರಕವಾದ CBSE ಶಿಕ್ಷಣ ನೀಡಲಾಗುತ್ತದೆ. ಆಧುನಿಕ ಸೌಲಭ್ಯಗಳಾದ ಸ್ಮಾರ್ಟ್ ತರಗತಿಗಳು, ಲ್ಯಾಬ್ ಮತ್ತು ಗ್ರಂಥಾಲಯಗಳ ವ್ಯವಸ್ಥೆ ಇದೆ. ಇಲ್ಲಿ ಉತ್ತಮ ಫಲಿತಾಂಶವಿರುತ್ತದೆ, ಏಕೆಂದರೆ JEE ಮತ್ತು ನೀಟ್ ಪ್ರವೇಶ ಪರೀಕ್ಷೆಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಸುರಕ್ಷಿತ ವಸತಿ ಅಂದರೆ ಬಾಲಕ ಬಾಲಕಿಯರಿಗೆ ಪ್ರತ್ಯೇಕವಾದ ಸುಸಜ್ಜಿತ ವಸತಿ ನಿಲಯಗಳು ಇರುತ್ತವೆ. ಮತ್ತು ಸಾಂಸ್ಕೃತಿಕ ವಿನಿಮಯ ಅಂದರೆ ಇಲ್ಲಿ ವಲಸೆ ಯೋಜನೆ, ಮೈಗ್ರೇಷನ್ ಸ್ಕೀಮ್ಸ್ ಇಲ್ಲಿ ನೀವು ನೋಡಬಹುದು. ಲ್ಯಾಟ್ರಲ್ ಎಂಟ್ರಿ ಅಪಾರ್ಚುನಿಟಿ ಅಂದರೆ LEST, ಇದು 9ನೇ ತರಗತಿಗೆ ಪ್ರವೇಶ ಪಡೆದುಕೊಳ್ಳಲು ಎರಡನೆಯ ಅವಕಾಶವಾಗಿರುತ್ತದೆ. ಇದನ್ನು ಪ್ರವೇಶ ಪರೀಕ್ಷೆಯ ಮೂಲಕ ನಿಮ್ಮ ಮಗು ಆಯ್ಕೆಯಾಗುತ್ತಾರೆ. ಹಾಗಾದರೆ ಆಯ್ಕೆಯ ಸಂಪೂರ್ಣ JNVST ಪರೀಕ್ಷೆಯ ಮೆರಿಟ್ ಆಧಾರದವಾಗಿರುತ್ತದೆ. ಅಂದರೆ ಇಲ್ಲಿ ಮೆರಿಟ್ ಮುಖಾಂತರ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಗ್ರಾಮೀಣ ಭಾಗದ ಪ್ರತಿಭಾವಂತ ಮಕ್ಕಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶವಾಗಿರುತ್ತದೆ ಮತ್ತು ಜಿಲ್ಲಾದ್ಯಂತ ಇರುವ ಅತ್ಯುನ್ನತ ಪ್ರತಿಭೆಗಳನ್ನು ಆಯ್ಕೆ ಮಾಡಲು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಯಾಗಿರುತ್ತದೆ ಇದು. ಈಗ ಮುಂದೆ ನೋಡೋಣ, ಯಾರು ಈ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಪ್ರಸ್ತುತ ತರಗತಿ ಅಂದರೆ ಕಡ್ಡಾಯವಾಗಿ 8ನೇ ತರಗತಿಯಲ್ಲಿ ಓದುತ್ತಿರುವ, ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಈ ಅರ್ಜಿಯನ್ನು ಸಲ್ಲಿಸಬಹುದು.
ಯಾವ ಶಾಲೆಯಲ್ಲಿ ಅಂದರೆ ಇದು ಸರ್ಕಾರಿ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಯಲ್ಲಿ ಮಗು ಓದುತ್ತಿರಬೇಕು. ಈಗ ಅತಿ ಪ್ರಮುಖವಾದ ಸೂಚನೆ ಅದೇನೆಂದರೆ, ವಿದ್ಯಾರ್ಥಿಯು ವಾಸಿಸುವ ಮತ್ತು ಕಲಿಯುತ್ತಿರುವ ಸ್ಥಳವು ಒಂದೇ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಇರಬೇಕು. ಅಂದರೆ ಏನು ಅಂದರೆ, ನಿಮ್ಮ ಮಗು 8ನೇ ತರಗತಿಯನ್ನು ಯಾವ ಜಿಲ್ಲೆಯಲ್ಲಿ ಓದುತ್ತಿರುತ್ತಾರೆ ಅದೇ ಜಿಲ್ಲೆಯಲ್ಲಿ ನಿಮ್ಮ ಮಗುವಿನ ವಾಸಸ್ಥಳ ದೃಢೀಕರಣ ಪತ್ರವಿರಬೇಕು. ಅಂದರೆ ಆಧಾರ್ ಕಾರ್ಡ್ ಇರಬೇಕಾಗುತ್ತದೆ. ಅಂದರೆ ಮೂಲ ನಿವಾಸಿಗಳು ಆಗಿರಬೇಕಾಗುತ್ತದೆ. ಈಗ ಜನ್ಮ ದಿನಾಂಕವನ್ನು ನೋಡಿದರೆ 1ನೇ ಮೇ 2012ರಿಂದ 31ನೇ ಜುಲೈ 2014ರ ನಡುವೆ ಜನಿಸಿರಬೇಕು. ಈ ಎರಡೂ ದಿನಾಂಕಗಳಲ್ಲಿ ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಮತ್ತು ಪ್ರಮುಖ ಸೂಚನೆ ಏನೆಂದರೆ ಪುನರಾವರ್ತನೆ ಅವಕಾಶವಿರುವುದಿಲ್ಲ. ಅಂದರೆ ಈಗಾಗಲೇ 8ನೇ ತರಗತಿಯನ್ನು ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಈಗ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅಧಿಸೂಚನೆ ನೋಟಿಫಿಕೇಶನ್ ಇದನ್ನು ಜೂನ್ ಅಥವಾ ಜುಲೈ 2026ರಲ್ಲಿ ನಿರೀಕ್ಷಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅದು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಆಗಿರುತ್ತದೆ. ಪರೀಕ್ಷೆಯ ದಿನಾಂಕವನ್ನು ನೋಡಿದರೆ ಅದು ಫೆಬ್ರವರಿ 2027ರಲ್ಲಿ ನಡೆಯುತ್ತದೆ. ಫಲಿತಾಂಶವು ಮಾರ್ಚ್ ಅಥವಾ ಏಪ್ರಿಲ್ 2027ರಲ್ಲಿ ಪ್ರಕಟವಾಗುತ್ತದೆ. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಯ ತಯಾರಿಗಾಗಿ ನಾವು ವಿಶೇಷ ಲೈವ್ ಕ್ಲಾಸಸ್ ಅನ್ನು ತಂದಿರುತ್ತೇವೆ. ಅದೇ JNV senior batch 2027. ಇದರಲ್ಲಿ 7 ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಪ್ರತಿದಿನ ಮುಂಜಾನೆ 6ರಿಂದ 7 ಗಂಟೆ ಆನ್ಲೈನ್ ಲೈವ್ ಕ್ಲಾಸಸ್ ಇರುತ್ತದೆ. ಅದೇ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ, ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ. ಪ್ರತಿ ವಾರ ವೀಕ್ಲಿ ಟೆಸ್ಟ್ ಇರುತ್ತದೆ ಮತ್ತು ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲೇ ನಾವು ಲೈವ್ ಕ್ಲಾಸಸ್ಸನ್ನು ತೆಗೆದುಕೊಳ್ಳುತ್ತೇವೆ. ನಿಮ್ಮ ಮಗುವಿಗೆ ಇದು ಒಂದು ಸುವರ್ಣ ಅವಕಾಶ. ಅದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯ ಪಾಲಕರೇ, ಈಗ ಪ್ರವೇಶ ಪರೀಕ್ಷೆಯ ಬಗ್ಗೆ ತಿಳಿಯೋಣ. ಈ ಪ್ರವೇಶ ಪರೀಕ್ಷೆಯು ಆಫ್ಲೈನ್ ಅಂದರೆ OMR ಶೀಟಿನ ಮೇಲೆ ಪೆನ್ ಮತ್ತು ಪೇಪರ್ ಬಳಸಿ ನಡೆಯುವ ಪ್ರವೇಶ ಪರೀಕ್ಷೆಯಾಗಿರುತ್ತದೆ. ಆದ್ದರಿಂದ ಇಲ್ಲಿ 4 ಆಯ್ಕೆಗಳನ್ನು ನೀಡಿರುತ್ತಾರೆ. ಅದರಲ್ಲಿ ಒಂದು ಸರಿಯಾದ ಆಯ್ಕೆಯನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಇದು 2 ಗಂಟೆ 30 ನಿಮಿಷಗಳ ಕಾಲ ಅಂದರೆ 150 ನಿಮಿಷಗಳ ಕಾಲ ನಡೆಯುವ ಪ್ರವೇಶ ಪರೀಕ್ಷೆಯಾಗಿರುತ್ತದೆ. ಪ್ರಶ್ನೆ ಪತ್ರಿಕೆಯು ವಸ್ತುನಿಷ್ಠ ಅಥವಾ ಆಬ್ಜೆಕ್ಟಿವ್ ಮಾದರಿ ಅಂದರೆ ಬಹು ಆಯ್ಕೆಗಳ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಭಾಷಾ ಮಾಧ್ಯಮವು ಇಂಗ್ಲಿಷ್ ಮಾಧ್ಯಮದಲ್ಲಿ ಮಾತ್ರ ಈ ಪ್ರವೇಶ ಪರೀಕ್ಷೆ ನಡೆಸಲಾಗುತ್ತದೆ. ಇಲ್ಲಿ 100 ಪ್ರಶ್ನೆಗಳು 100 ಅಂಕಗಳನ್ನು ನೀಡಿರುತ್ತಾರೆ. ಯಾವುದೇ ನಕಾರಾತ್ಮಕ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರುವುದಿಲ್ಲ. ಈಗ ಸಬ್ಜೆಕ್ಟ್ ವೈಸ್ ಬ್ರೇಕ್ಡೌನ್ ಅನ್ನು ನೋಡೋಣ. ಇಲ್ಲಿ 4 ಸಬ್ಜೆಕ್ಟ್ಗಳನ್ನು ನೀಡಲಾಗುತ್ತದೆ. ಒಂದನೆಯದಾಗಿ ಗಣಿತ, ಇದು 35 ಅಂಕಗಳಿಗೆ ನಡೆಯುತ್ತದೆ. ಸಾಮಾನ್ಯ ಜ್ಞಾನ 35 ಅಂಕಗಳು ಮತ್ತು ಇಂಗ್ಲಿಷ್ 15 ಅಂಕಗಳು, ಹಿಂದಿ 15 ಅಂಕಗಳು.
ಅದೇ ಥರ 35 ಪ್ರಶ್ನೆ, 35 ಪ್ರಶ್ನೆ, 15 ಪ್ರಶ್ನೆ, 15 ಪ್ರಶ್ನೆ ಆಗಿ ಒಟ್ಟಾರೆ 100 ಪ್ರಶ್ನೆಗಳಿಗೆ ಈ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಪಠ್ಯಕ್ರಮದ ಮಟ್ಟ ಅದು ಎಂಟನೆಯ ತರಗತಿಯ NCERT ಮತ್ತು ಅದರ ಬೇಸ್ಡ್ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಇಲ್ಲಿ ನೋಡಬಹುದು, ಸಬ್ಜೆಕ್ಟ್ ವೈಸ್ ಮಾರ್ಕ್ಸನ್ನು ನೀಡಲಾಗಿದೆ ವಿತ್ ಗ್ರಾಫಿಕಲ್ ರೆಪ್ರೆಸೆಂಟೇಷನ್. ಮುಂದೆ ನೋಡೋಣ ಈಗ ನಿಮ್ಮ ಮಗುವಿನ ಯಶಸ್ಸಿನ ಪಯಣ, ಅಂದರೆ ನವೋದಯ ವಿದ್ಯಾಲಯ 9ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯಿಂದ ಪ್ರವೇಶದವರೆಗೆ. ಮೊದಲು ನಿಮ್ಮ ಮಗುವಿನ ಅರ್ಹತೆಯನ್ನು ತಿಳಿದುಕೊಳ್ಳಿ, ಡೇಟ್ ಆಫ್ ಬರ್ತನ್ನು ಮ್ಯಾಚ್ ಮಾಡಿಕೊಳ್ಳಿ, ಆನ್ಲೈನಿನಲ್ಲಿ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತದೆ. ನಂತರ ಪ್ರವೇಶ ಪತ್ರ ಮತ್ತು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಪರೀಕ್ಷೆಯನ್ನು ಬರೆಸಬೇಕಾಗುತ್ತದೆ. ನಂತರ ಫಲಿತಾಂಶ ಮತ್ತು ಆಯ್ಕೆಯಾಗುತ್ತದೆ. ದೊಡ್ಡ ಕನಸು ಕಾಣಿ ಮತ್ತು ಗುರಿ ಎತ್ತರವಾಗಿರಬೇಕು. ನಿಮ್ಮ ಮಗುವಿನ ಭವಿಷ್ಯ ನವೋದಯದಲ್ಲಿ ಕಾಯುತ್ತಿದೆ. ಆದ್ದರಿಂದ ಈಗಲೇ ಈ ಪ್ರವೇಶ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳಲು ನಾವು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಿಂದ JNV senior batch 2026, ಇದು 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಇಂಗ್ಲಿಷ್ ಮಾಧ್ಯಮದಲ್ಲೇ ಮುಂಜಾನೆ 6ರಿಂದ 7 ಗಂಟೆಗೆ ಲೈವ್ ಕ್ಲಾಸಸ್ಸನ್ನು ತೆಗೆದುಕೊಳ್ಳುತ್ತೇವೆ. ಅದೇ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ಪ್ರತಿ ವಾರ ವೀಕ್ಲಿ ಟೆಸ್ಟ್ ಸಹ ಇರುತ್ತದೆ. ಈ ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.